ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಆಸ್ಪತ್ರೆಗಳಲ್ಲಿ ಕೆಲವೊಂದು ನಾವು CCTV ದೃಶ್ಯಗಳು ನೋಡಿರೋದು ಸುಮಾರು, ಇದು ನಮ್ಮ ಇಂಡಿಯಾ ಅಂತಲ್ಲ, ಫಾರಿನಲ್ಲಿ ಕೂಡ ಮೇನ್ ಮೇನ್ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನೈಟಲ್ಲಿ ಯಾರೂ ಇಲ್ಲದೆ ಇದ್ದಾಗ ಕೆಲವೊಂದಷ್ಟು ಮೂಮೆಂಟ್ಗಳನ್ನ ಅಬ್ಸರ್ವ್ ಆಗಿರೋದು CC ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗಿರೋ ವಿಡಿಯೋಗಳಿದ್ದಾವೆ. ಚೇರ್ಗಳು ಮೂವ್ ಆಗ್ತವೆ, ಇಲ್ಲ ಏನೋ ಒಂದು ಪಾಸ್ ಆಗಿರುತ್ತೆ, ಇಲ್ಲ ಲೈಟ್ಸ್ಗಳು ಆಟೋಮೆಟಿಕ್ ಆಫ್ ಆಗಿರ್ತವೆ. ಸೊ ಇವೆಲ್ಲನೂ ಸಾಕ್ಷಿಗಳು ಆ CCTVಗಳಲ್ಲಿ ಸಿಕ್ಕಿರೋವಂಥ ದೃಶ್ಯಗಳು ಮಿಡ್ ನೈಟ್ ಮಧ್ಯರಾತ್ರಿಯಲ್ಲಿ. ಈ ಆಸ್ಪತ್ರೆಗಳಲ್ಲಿ death ಆಗೋ ಕೆಲವೊಂದಷ್ಟು ಕೇಸ್ಗಳು, ಸಾಕಷ್ಟು ಜನ ಈಗ ರೆಗ್ಯುಲರ್ ಮನೆಗಳಲ್ಲಿ death ಆಗೋದಕ್ಕಿಂತ ಆಸ್ಪತ್ರೆಗಳಲ್ಲೇ death ಆಗ್ತಾರೆ. ಎಮರ್ಜೆನ್ಸಿ ಕೇಸ್ಗಳು ಅಲ್ಲಿಗೆ ಹೋಗ್ತವೆ, ಸೊ ಅಲ್ಲಿ ಸಾಯ್ತಾ ಇದ್ದಾರೆ. ಹಿಂಗೆ ಸತ್ತೋರು ಆತ್ಮಗಳಾಗಿ ಆಸ್ಪತ್ರೆ ಸುತ್ತಮುತ್ತ, ಇಲ್ಲ ಆಪ್ರೇಷನ್ ಥಿಯೇಟರ್ಗಳ ಸುತ್ತಮುತ್ತ, ಇಲ್ಲ ಅಲ್ಲಿ ಶವಾಗಾರ ಅಂತ ಇರುತ್ತೆ, ಸೊ ಅಲ್ಲಿ ಕೂಡ ಆ ಬಾಡಿಗಳನ್ನ ಇಟ್ಟಿರ್ತಾರೆ ಒಂದು ದಿವಸ ಎರಡು ದಿವಸ ಹಿಂಗೆ. ಅಲ್ಲಿ ಸತ್ತೋವು ಅಲ್ಲೇ ಉಳ್ಕೊಂಡು ಈ ಥರ ಏನಾದರೂ ಡಿಸ್ಟರ್ಬ್ ಮಾಡ್ತಾವ. ಇವು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋ ನರ್ಸ್ಗಳಿಗಾಗ್ಬೋದು, ಡಾಕ್ಟರ್ಸ್ಗಳಿಗಾಗ್ಬೋದು, ಅವ್ರಿಗೇನಾದರೂ ಎಫೆಕ್ಟ್ ಮಾಡ್ತಾವ, ಇಲ್ಲ ಅಲ್ಲಿಗೆ ಹೋಗೋ ಹೊಸ ರೋಗಿಗಳಿಗೇನಾದರೂ ಎಫೆಕ್ಟ್ ಮಾಡ್ತಾವ? ಇದೊಂದು ಓವರಾಲ್ ಆಗಿ ನಿಮ್ಮ ಅನುಭವದಲ್ಲಿ ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ನೀವು ಹೇಳ್ದಂಗೆ CC ಕ್ಯಾಮ್ರಾದಲ್ಲಿ ಚೇರ್ಗಳು ಮೂವ್ ಆಗೋದು, ಇನ್ನೊಂದು ಮೂವ್ ಆಗೋದು, ಕೆಲವು ಗ್ರಾಫಿಕ್ಸು ಅಂತಾರೆ, ಕೆಲವರು ನಿಜ ಅಂತಾರೆ. ಯಾವುದನ್ನು ನಾವು ನಂಬಕ್ಕಾಗಲ್ಲ, ಆತ್ಮಗಳಿದೆಯಾ ಇಲ್ಲ ಅನ್ನೋಕ್ಕೆ ಎಲ್ಲೋ ಬೆಳ್ಳಗೊಂದು ಪಾಸ್ ಆಯಿತು, ಇದನ್ನೇನಂತೀರಾ ಅಂತಾರೆ. ಅದನ್ನು ಈಗ ತಂತ್ರಜ್ಞಾನದಲ್ಲಿ ಸಿಕ್ಕಾಪಟ್ಟೆ ಇದು ಬಂದಿರೋದ್ರಿಂದ ಯಾವುದೋ ಗ್ರಾಫಿಕ್ಸ್ ಬಿಟ್ಬಿಟ್ರು ಅಂತಾರೆ, ಹೇಳೋಕ್ಕಾಗಲ್ಲ. ನಮ್ಗೆ ಕಣ್ಣಲ್ಲಿ ನೋಡಿದ್ದು, ಕಿವಿಲಿ ಕೇಳಿದ್ದು, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ನಮ್ಮ ಕೈಗೆ ಸಿಕ್ಕಿದ್ದು, ಅದನ್ನು ಮಾತ್ರ ನಾವು ವಿವರಣೆಗಳನ್ನ ಕೊಟ್ಕೊಂಡು ಹೋಗ್ಬೋದೇ ಹೊರತು ನಮ್ಗೆ ಈ ಟಿವಿಲಿ ಬರ್ತಕ್ಕಂಥದ್ದನ್ನೆಲ್ಲ ನಾನು ಗ್ರಹಿಸಿ ಹೇಳೋಕ್ಕಾಗಲ್ಲ. ಕೆಲವು ವಿಷಯ ಅಂತಂದರೆ ನಾನು ಸಾಕಷ್ಟು ಡಾಕ್ಟ್ರುಗಳಿಗೆ ಮೀರಿದ್ದು ಕೆಲಸ ನಾನು ಮಾಡಿಕೊಟ್ಟಿದ್ದೀನಿ, ಡಾಕ್ಟ್ರುಗಳಿಗೆ ಮಾಡಿಕೊಟ್ಟಿದ್ದೀನಿ. ಆ ಡಾಕ್ಟ್ರುಗಳು ಕೂಡ ನಿಮ್ಮ ಹತ್ರ ಮಾತಾಡಿದ್ದಾರೆ. ಇತ್ತೀಚೆಗೆ ನಾನು ಹೆಸರುಗಳನ್ನ ದಯವಿಟ್ಟು ಕೇಳಬೇಡಿ, ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅವರು ರೆಸ್ಪೆಕ್ಟೇಬಲ್ ಜಾಗದಲ್ಲಿ ಇರ್ತಾರೆ. ಓ, ಇವ್ರಿಗೆ ಈ ಥರ ತೊಂದರೆ ಇತ್ತಾ, ಇವ್ರಿಗೆ ಈ ಥರ ತೊಂದರೆ ಆಗ್ತದ, ಅವ್ರಿಗೇನೋ ಒಂಥರ ಸಂಕೋಚ. ಈಗ ಯಾರೋ ಒಬ್ಬರು ಸುಮಾರು ಜನನೇ ನಾನು ಟಿವಿಲಿ ಮಾತಾಡ್ತೀನಿ ಸರ್, ಮಾತಾಡಿಸಿ ಅಂತಾರೆ. ನಾನು ಓಪನ್ ಆಗಿ ಫೋನ್ ಮಾಡ್ಕೊಟ್ಬಿಡ್ತೀನಿ, ಮಾತಾಡ್ತೀನಿ. ಕೆಲವು ಜನ ಸರ್ ಪಟ್ಟಿ ಹೇಳ್ಬಿಡ್ತಾರೆ, ಸರ್ ನಮ್ದೆಲ್ಲೂ ನಿಮ್ಮ ವೀಡಿಯೋಗಳು ಹಾಕ್ಬೇಡಿ ಅಂತಾರೆ. ನಮ್ಮ ನೀವು ಹಾಕಿ ಅಂದರೂ ಕಾಲಿಟ್ಕೊಂಡ್ರು ಹಾಕಲ್ಲ. ನಾನು ತಿಂಗಳಿಗೆ 25 ಕೇಸ್ ಅಟೆಂಡ್ ಮಾಡ್ತೀನಿ. 25 ಜನದ ಹಾಕಿದ್ರೆ ನಾನು 8 ದಿನ ಕೂತ್ಕೊಂಡು ಮಾತಾಡಬೇಕು.
ಹೌದು.
ಅದರಲ್ಲಿ 25 ಜನದಲ್ಲಿ 5 ಜನನ ಸೆಲೆಕ್ಟ್ ಮಾಡ್ತೀನಿ, 5 ಜನ ಅಲ್ಲ 3 ಜನ ಸೆಲೆಕ್ಟ್ ಮಾಡ್ತೀನಿ.
ಹೌದು.
ಇನ್ನು ಮಿಕ್ಕಿದ್ದು ಓವರಾಲ್ ಆಗಿ ನಾನೇನು ಕ್ರಿಟಿಕಲ್ ಆಗಿ ಅನುಭವಿಸಿ ಮಾಡಿರ್ತೀನಿ, ಅದನ್ನು ಹೇಳ್ತಾ ಹೋಗ್ತೀನಿ. ಯಾರ್ದು ನಾನು ಇದು ಮಾಡೋಕ್ಕೆ ಹೋಗಲ್ಲ, ಮರ್ಯಾದೆ ಕಳೆಯೋಕ್ಕೆ ಹೋಗಲ್ಲ. ಅರ್ಥ? ಯಾಕಂದ್ರೆ ಅವ್ರ ಮರ್ಯಾದೆ ಎಷ್ಟೋ ಇರ್ತದೆ ಪಾಪ.
ಹೌದು.
ಇತ್ತೀಚೆಗೆ ಒಂದು ಡಾಕ್ಟ್ರು ತುಂಬ ಒಳ್ಳೆ ವ್ಯಕ್ತಿ. ಸುಮಾರು 3-4 ವರ್ಷದಿಂದ ಅವ್ರು ಏನು ಅನುಭವಿಸ್ತಾ ಇದ್ರು, ಲೇಡಿ ಡಾಕ್ಟ್ರು ಅನುಭವಿಸ್ತಾ ಇದ್ರು ಅಂದರೆ ತುಂಬ ಕಷ್ಟ ಅನುಭವಿಸ್ತಾ ಇದ್ರು. ಹೊಟ್ಟೆ ನೋವಿಗೆ ಅದಕ್ಕೆ ಔಷಧಿನೇ ಇಲ್ವೇನೋ ಅನ್ನೋ ಥರದಲ್ಲಿ ನಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಕಣ್ಣಲ್ಲಿ ನೀರು ಹಾಕ್ಕೊಂಡು ಮನಗ್ಬಿಡ್ತಾಯಿದ್ರು.
ಓಕೆ.
ಕೆಲ್ಸಕ್ಕೆ ಹೋಗೋದಕ್ಕೆ ರಜೆ ಹಾಕ್ತಾಯಿದ್ರು. ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡೋದು, ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ ಈ ಹಿಂಸೆಗೋಸ್ಕರ. ಟ್ಯಾಬ್ಲೆಟ್ಗಳು ತೊಗೊಳ್ಳೋದು, ಇಂಜೆಕ್ಷನ್ ತೊಗೊಳ್ಳೋದು, ದೊಡ್ಡ ದೊಡ್ಡ ಡಾಕ್ಟ್ರುಗಳ ಹತ್ರ ಚೆಕ್ ಮಾಡಿಸ್ಕೊಳ್ಳೋದು, ಇವೆಲ್ಲ ನಡೀತಾನೇ ಬರ್ತಾಯಿತ್ತು, ನಡೀತಾನೆ ಬರ್ತಾಯಿತ್ತು.
ಹ್ಮ್ ಹ್ಮ್
ನನಗೆ ಗೊತ್ತಿಲ್ದಂಗೆ ಎಲ್ಲೋ ಒಂದು ಉತ್ತರ ಕರ್ನಾಟಕದ ಕಡೆ ಒಬ್ಬರು ಸ್ವಾಮೀಜಿ, ಯಾರು ಅಂತ ಕೇಳಕ್ಕೆ ಹೋಗ್ಬೇಡಿ, ಆ ಸ್ವಾಮೀಜಿ ಒಬ್ಬರು ನನ್ನ ವಿಡಿಯೋಗಳನ್ನ ಭಾಳಷ್ಟು ನೋಡಿದ್ದಾರೆ.
ಓಕೆ.
ಅವ್ರೇನು ಮಾಡಿದ್ರು, ಅವ್ರಿಗವ್ರ ಹತ್ರದವರು, ಅವ್ರೇನು ಮಾಡಿದ್ರು ನೋಡಿ, ಇಂಥ ವ್ಯಕ್ತಿ Swadesh Media ದಲ್ಲಿ ಒಬ್ಬ ವ್ಯಕ್ತಿ ಕೂತಿದ್ದಾರೆ, ಅವ್ರನ್ನ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಸ್ವಲ್ಪ ಕಡ್ಡಿ ತುಂಡು ಹೊಡೆದಂಗೆ ಮಾತಾಡ್ತಾರೆ, ಸ್ಪೀಡಾಗಿ ಮಾತಾಡ್ತಾರೆ, ನೋಡಿ ಅವ್ರ ಕೈಲಿ ಕೆಲಸ ಆಗ್ಬೋದು, ಒಂದ್ಸರಿ ಚೆಕ್ ಮಾಡಿಸಿ ಅವ್ರ ಹತ್ರ. ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ನನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಏನು ಮಾಡಬೇಕು ಅವ್ರಿಗೆ ಹೇಳಿದೆ, ಎಲ್ಲ ಕಂಪ್ಲೀಟೆಲ್ಲ ನೋಡಿಬಿಟ್ಟು ಖಂಡಿತ ಮಾಡಿಕೊಡ್ತೀನಿ ಅಂದೆ. ಬರೀ 24 ಗಂಟೆಯಲ್ಲಿ ಸರ್, ಅವರ ಬಾಡಿಲಿದ್ದಂಥ ಆ ಕೆಟ್ಟ ಆತ್ಮ ಅವ್ರಿಗೆ ಯಾವ ಜಾಗದಲ್ಲಿ ಅವ್ರಿಗೆ ಪೇಯ್ನ್ ಕೊಡ್ತಾ ಇತ್ತು ಆ ಜಾಗದಿಂದ ರಿಮೂವ್ ಮಾಡಿದೆ.
ಓಕೆ.
ರಿಮೂವ್ ಮಾಡಿದ್ಮೇಲೆ ಸಖತ್ ನಿದ್ದೆ ಬಂತು, ತುಂಬ ಸೈಲೆಂಟ್ ಆಗಿಬಿಟ್ರು, ಕ್ವೈಟ್ ಆಗಿಬಿಟ್ರು. ಈಗ ಒಂದು ಚೂರು ಇಲ್ಲ. ಅವರೇ ನನ್ನ ಹತ್ರ ಮಾತಾಡಿ ಖುಷಿಪಟ್ಟರು. ಇದು ಮತ್ತೆ ಇನ್ಯಾವತ್ತೂ ಬರಲ್ವ ನನಗೆ ಅಂತ ಕೇಳಿದ್ರು.
ಓಕೆ.
ಬರೋದನ್ನ ಯಾಕೆ ಯೋಚನೆ ಮಾಡ್ತೀರಿ, ಮುಂದೆ ಒಳ್ಳೇದಾಗಿರೋದನ್ನ ಯೋಚನೆ ಮಾಡ್ಕೊಂಡೋಗಿ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ತೊಗೊಂಡಿದ್ದ ಬಟ್ಟೆನೇ ನಿಮ್ಮ ಹತ್ರ ಶಾಶ್ವತ ಇಲ್ಲ.
ಹೌದು.
ನೀವು ಸಂಪಾದನೆ ಮಾಡಿದ ದುಡ್ಡೇ ಶಾಶ್ವತ ಇಲ್ಲ.
ಹೌದು.
ನನಗೆ ಕೊಡೋ ದುಡ್ಡಿನಲ್ಲಿ ನಾನು ಕೋಟೆ ಕಟ್ಟೋಕ್ಕಾಗಲ್ಲ. ಅರ್ಥ, ಇದರಿಂದ ನೀವೇನು ಕೆಳಗಡೆ ಹೋಗಲ್ಲ.
ಹೌದು.
ನಾವು ಮನಸ್ಫೂರ್ತಿಯಾಗಿ ಕಷ್ಟಪಟ್ಟು ಮಾಡಿರ್ತೀವಿ, ಒಳ್ಳೇದು ಮಾಡಿರ್ತೀವಿ, ಅದನ್ನು ರಿಪೀಟು ಮತ್ತೆ ಬಂದ್ಬಿಡ್ಬೋದಾ, ಬರುತ್ತಾ ಅಂತ ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮುಂದೆ ಒಳ್ಳೇದಾಗಿದ್ದು ನೋಡಿಕೊಂಡು ಮುಂದುವರಿಯೋದು ಕಲ್ತ್ಕೊಳ್ಳಿ. ಈಗ ನಿಮ್ಮ ಟೈಮ್ ಚೆನ್ನಾಗಿದೆ, ಮುಂದೆ ಇನ್ನೂ ಒಂದು ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗ್ಬೋದು ಅಂತ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ ನಾನು ಬಿಟ್ಟೆ. ಇದು ಯಾಕೆ ಅಂತಂದರೆ ನೋಡಿ, ಎಲ್ಲೋ ಒಂದು ಕಡೆ ಹಾಸ್ಪಿಟ್ಲಲ್ಲಿ ಟ್ರೈನಿಂಗಲ್ಲಿ ಎಲ್ಲೋ ನೀವು ಹೇಳ್ದಂಗೆ ಈ ಆಪ್ರೇಷನ್ ಕುಯ್ಯೋ ಜಾಗದಲ್ಲಿ ಸತ್ತಂಥ ಆತ್ಮಗಳು 2-3 ದಿನ ಅಲ್ಲೇ ಓಡಾಡ್ತಿರ್ತವೆ ಹಾಸ್ಪಿಟ್ಲ್ಗಳಲ್ಲಿ, ಅಲ್ಲೇ ಓಡಾಡ್ತಾ.
ಹೌದು. ಹ್ಮ್ ಹ್ಮ್
ಅದಾದಮೇಲೆ ತಿಥಿ ಕರ್ಮ 11 ದಿನ, 11 ದಿನ ಮನೆ ಬಿಟ್ಟು ಹೋಗಲ್ಲ. ಇವರೆಲ್ಲ ನನಗೇನು ಕರ್ಮ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಪರೀಕ್ಷೆಗಳು ಮಾಡ್ತವೆ.
ಪರೀಕ್ಷೆಗಳು ಮಾಡ್ತವೆ.
ಹ್ಞೂ ಹ್ಞೂ
ಉದಾಹರಣೆಗೆ ಯಾರು ಬೇಡ, ಬೇರೆಯವ್ರದ್ದು ಹೇಳಿದ್ರೆ ಬೇಜಾರಾಯಿತು ಅಂತಾರೆ.
ಹ್ಞೂ
ನನ್ನ ಮನೆಯದೇ ಹೇಳ್ತೀನಿ, ನನ್ನ ತಂಗಿ ಮಕ್ಕಳಾಗಿಲ್ಲ ಅನ್ನೋ ಇದಕ್ಕೆ ತುಂಬ ಅಪ್ಸೆಟ್ ಆಗಿದ್ಲು.
ಓಕೆ. ಹ್ಞೂ ಹ್ಞೂ
ಮಕ್ಕಳಾಗಿಲ್ಲ ಅನ್ನೋದಕ್ಕೆ ಅಪ್ಸೆಟ್ ಆಗಿದ್ದು.
ಹ್ಞೂ
ಅವಳು ಏನೋ ಮನೆ ಬಿಟ್ಟು ಬೇರೆ ಕಡೆ ಚೇಂಜ್ ಮಾಡಿದ್ರೆ ಆಗುತ್ತೆ ಹಂಗೆ ಹಿಂಗೆ ಅಂತ ಅವ್ರ ಯಜಮಾನ್ರು ಹೇಳೋರೆ.
ಹ್ಞೂ
ಅದು ಬೇಡ ಹೋಗೋದು, ಇದೇ ಮನೇಲಿ ಇರೋಣ ಅಂತ ಗಲಾಟೆ ನಡೆದು ಇಬ್ಬರು.
ಹ್ಞೂ
ಇವ್ರು ಎಲ್ಲಿ ಮನೆ ಖಾಲಿ ಮಾಡ್ಬಿಡ್ತದೆ ಬೈಕೆ ಸುಮ್ಮನೆ ಎದುರಿಸೋಕ್ಕೆ ಒಂದು ಸ್ವಲ್ಪ ಸೀಮೆಣ್ಣೆ ಹಾಕ್ಕೊಂಡು ಬೆಂಕಿ ಹಚ್ಕೊಂಡ್ರೆ ಸೀರೆಗೆ.
ಹ್ಞೂ ಹ್ಞೂ ಅಯ್ಯೋ.
ಸರ್ ರಿಯಲ್ ನಡೆದಿದ್ದು, ನನಗೆ ಹೆಂಗೆ ಹಚ್ಕೊಂಡ್ರು ಅಂತ ನನಗೆ ಇವತ್ತೂ ದಿಗ್ಭ್ರಮೆ ಆಗ್ಬಿಡ್ತು.
ಹ್ಞೂ
ಕೊನೆಗೆ ಅದು ಸಿಲ್ಕ್ ಸೀರೆ ಬಗ್ಗಂತ ಹತ್ಕೊಂಡ್ಬಿಡ್ತು ಇಡೀ ಮೈಯೆಲ್ಲ. ಏನು ಎದುರುಗಡೆ ಮನೆಗೆ ಓಡೋಗಿದ್ದಾರೆ, ಅಂಡೆ ನೀರು ಇಟ್ಕೊಂಡವ್ರೆ, ಇದು ಮಾಡ್ಕೊಂಡವ್ರೆ, ಏನೇನೋ ಮಾಡೋರೆ. ಆಗಲೇ ತೊಗೊಂಡೋಗಿ ಅಡ್ಮಿಟ್ ಮಾಡಿದ್ರು ಹಾಸ್ಪಿಟ್ಲಿಗೆ.
ಹ್ಞೂ
2 ದಿನ ಅವ್ರು ಇಂಜೆಕ್ಷನ್ ಕೊಟ್ಟು ಇಲ್ಲಿ ಮೈಯೆಲ್ಲ ಸುಟ್ಟೋಗಿತ್ತು 80%.
ಹ್ಞೂ
ಮಾರನೇ ದಿನ ಸತ್ತೋದ್ರು.
ನೋಡಿ ಸರ್, ಇದು ತುಂಬ ದುರ್ಘಟನೆ.
ಸತ್ತೋದ್ರು, ಚಿಕ್ಕ ವಯಸ್ಸು ತುಂಬ, ಸತ್ತೋಗ್ಬಿಟ್ರು.
ಹಾಂ.
ಕೊನೆ ನನಗೂ ಬೇಜಾರಾಯಿತು, ನಾವೇ ಮಾಜರ್ ಮಾಡಿಸಿ ಇಲ್ಲಿಂದ ತೊಗೊಂಡೋದು ಮನೆಗೆ.
ಹ್ಞೂ
ಕೊನೆಗೆ ನಾನು ಹೆಂಗೆ ನೋಡೋದು, ನನ್ನ ತಂಗಿನೇ ಹೆಂಗೆ ನೋಡೋದು ಅಂತ ನನಗೂ ಒಂಥರ ಹಿಂಸೆ ಆಗ್ತಿತ್ತು.
ಹ್ಞೂ
ಕೊನೆಗೆ ನಾನು ಫೋಕಸ್ ಮಾಡಿದೆ.
ಹ್ಞೂ
ನನ್ನ ಮನೇಲಿ ಯಾವತ್ತು 11 ದಿವಸದ ಕಾರ್ಯಗಳು ನಡೀತಾ ಇದ್ದಾವೆ.
ಹ್ಞೂ
ನಮ್ಮ ಮನೆ ಬಾಗಿಲು ನೋಡಿ, ಯಾವತ್ತೂ ಸತ್ತಂಥ ಆತ್ಮ ನಮ್ಮ ಮನೆ ಒಳಗಡೆ ಬರೋದಕ್ಕೆ ಇಷ್ಟಪಡಲ್ಲ, ಮನೆಯವ್ರಿಗೆ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಅವರೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಿರ್ತಾರೆ, ನಾನು ಒಳಗಡೆ ಹೋದರೆ ಕೆಟ್ಟದ್ದು ಆತ್ಮ, ನಾನು ಪ್ರೇತಾತ್ಮ, ನಾನು ಹೋಗ್ಬಾರ್ದು ಅಂತ ನಮ್ಮ ಮನೆಯಿಂದ ಆಚೆ ಕಡೆ ಬಾಗಿಲಲ್ಲೇ ಕೂತ್ಕೊಂಡಿದ್ರು.
ಹ್ಞೂ ಹ್ಞೂ
ನನ್ನ ಕಣ್ಣಿಗೆ ಕಾಣಿಸ್ತು.
ನಿಮ್ಮ ತಂಗಿ ಆತ್ಮ. ಹ್ಞೂ
ಕೊನೆಗೆ ನನ್ನ ಇನ್ನೊಬ್ಬ ತಂಗಿಗೆ, ನಮ್ಮ ಮಿಸಸ್ಗೆ ಹೇಳಿ ಒಂದು ಕಾಫಿ, ಅವಳು ಜಾಸ್ತಿ ಕಾಫಿ ಕುಡಿತಾಯಿದ್ಲು, ಆ ಕಾಫಿನ ತರಿಸಿ ಅವ್ರು ಎಲ್ಲಿ ಕೂತಿದ್ಲು ಅಲ್ಲಿ ಮುಂದೆ ಇಕ್ಬಿಟ್ಟು ಮೇಲ್ಗಡೆ ಒಂದು ಇದನ್ನು ಮುಚ್ಚಿಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಸ್ಪಿರಿಟ್ ತಗೊಳ್ತಿದೆ, ಅವ್ರಿಗೆ ಇಷ್ಟ ಅದು, ತಗೊಳುತ್ತೆ, ಅದೊಂದು ಇದೊಂದು ಖುಷಿ ಅದು.
ಆ ಒಂದು ಇದು ತಗೊಳುತ್ತೆ ಒಂದು ಎನರ್ಜಿ. ಹ್ಞೂ ಹ್ಞೂ
ನಾನದು ಆ ಪುನಃ 11 ದಿವಸ ಮುಗಿಯೋವರೆಗೂ ನಾನು ಬಿಟ್ಟಿದ್ದೆ.
ಹ್ಞೂ ಓಕೆ.
ನಾನು ಅಲ್ಲಿ ಕಾಫಿ ಡೈಲಿ ಇಕ್ಬೇಕಂತ ಹೇಳಿದೆ, ಅವಳಿಗೆ ಇಷ್ಟಪಡೋದು.
ಹ್ಞೂ ಹ್ಞೂ
ಆ ಕಾಫಿ ಕುಡಿತಾ ಇದ್ಲು, ಸಮಾಧಾನದಿಂದ ನಾನು ಇಕ್ಕಿ ಹೋಗ್ತಾಯಿದ್ದು ಗೊತ್ತಾಗ್ತಿತ್ತು ಅವಳಿಗೆ, ನಾನೇ ಮಡಗಿಸ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ 11 ದಿವಸ ಆದಮೇಲೆ ನೀನು ಇರೋದು ಬೇಡ, ಯಾಕಂದರೆ ನೀನಿದ್ದರೆ ಸುಮ್ಮನೆ ತೊಂದರೆ ಆಗುತ್ತೆ, ಬೇರೆ ಎಲ್ಲೋ ಹೋಗ್ತೀಯ, ಮೈಕೈ ನೋವು ಉರಿ ತಡ್ಕೊಳಕ್ಕಾಗಲ್ಲ, ಯಾರ್ದೋ ಬಾಡಿಗೆ ಹೋಗ್ತೀಯ, ಅವ್ರ ಬಾಡಿ ಒಳಗಡೆ ಮೈಂಡ್ ವರ್ಕ್ ಆದರೆ ಅವ್ರಿಗೆ ತೊಂದರೆ ಆಗ್ತಿದೆ, ಅವ್ರು ಬೈಕ್ ಹೋಗ್ತಾರೆ, ಬೇಡ ಅಂದ್ಬಿಟ್ಟು ನಾನೇ ಅವಳನ್ನ ಮುಕ್ತಿ ದಾರಿಲಿ ಕಳಿಸ್ಕೊಟ್ಬಿಟ್ಟೆ.
ಹ್ಞೂ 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 ಸೂಪರ್. ಇದು ಯಾಕಂದರೆ
ಯಾಕಂದರೆ ಈ ಆತ್ಮಗಳು ಕೆಲವೇನು ಮಾಡ್ತಾರೆ, ಮನೆ ಒಳಗಡೆ ಬರೋದಕ್ಕೆ ಇಷ್ಟಪಡಲ್ಲ.
ಹ್ಞೂ
ಯಾರೋ ಮೂರು ಬಿಟ್ಟವ್ರು ಏನು ಮಾಡ್ತಾರೆ, ಓ ಇದು ನಾನು ಕಟ್ಟಿದ ಆಸ್ತಿ, ನಾನು ಸಂಪಾದನೆ ಮಾಡಿದ್ದು, ಅದೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಯಾವುದೋ ಒಂದು ಮನೇಲಿ ಬಂದು ಕೂತ್ಕೊಂಡ್ಬಿಡ್ತದೆ.
ಹ್ಞೂ
ಅದು ಮಾಡಬಾರ್ದು. ಯಾರೇ ಸತ್ತ ಆತ್ಮಗಳು ಇವತ್ತು ಆ ಕೆಲಸ ಮಾಡಿದ್ರೆ ತಪ್ಪಾಗ್ತಿದೆ.
ಹ್ಞೂ ಹ್ಞೂ
ಇವತ್ತು ನೋಡೊಬ್ರು ಅಗೋರಿ ಗುರುಜಿ ಮಾತಾ, ಅವರು ಅಹಮದಾಬಾದಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು PhD ಮಾಡಿದ್ದಾರೆ. ಈ ಅಗೋರಿಯಲ್ಲಿ PhD ಮಾಡಿದ್ದಾರೆ.
ಓಕೆ.
ಕೋರ್ಟೆಲ್ಲ ಅರೆಸ್ಟ್ ಮಾಡಿದೆ ಅವ್ರಿಗೆ. ಕೊನೆ ಕೋರ್ಟಲ್ಲಿ ಲಾಯರ್ ತೊಗೊಂಡಿಲ್ಲ, ಅವರೇ ಗೆದ್ದು ಬಂದಿದ್ದಾರೆ. ಸರ್, ಸ್ಮಶಾನದಲ್ಲಿ ಕೂತ್ಕೊಂಡು ಈ ಆತ್ಮಗಳು, ಸತ್ತ ಆತ್ಮಗಳು ಬೆಂಕಿ ಹಾಕ್ಬಿಟ್ಟು ಹೋಗಿರ್ತಾರಲ್ಲ ಸರ್, ಅಲ್ಲಿ ಒಂದು ಪರಂಗಿ ಹಣ್ಣನ್ನ ಇಟ್ಬಿಟ್ಟು ಇಡೀ ರಾತ್ರಿ ಪೂಜೆ ಮಾಡೋರು.
ಓಕೆ.
ಯಾಕೆ? ನೀವು ಯೂಟ್ಯೂಬಲ್ಲೆಲ್ಲ ನೋಡ್ಕೋಬೋದು, ಬಂದಿದೆ. ಅದನ್ನು ಪೊಲೀಸ್ನವರೆಲ್ಲ ಗಮನಿಸ್ಬಿಟ್ಟು ಏನು ಮಾಡಿದ್ರು, ಅವ್ರನ್ನ ಅರೆಸ್ಟ್ ಮಾಡಿ ರಾತ್ರಿಲಿ ವಾಮಾಚಾರ ಮಾಡ್ತಾರೆ ಅಂತ ಕರ್ಕೊಂಡೋದ್ರು. ಕೋರ್ಟಲ್ಲಿ ಅವರು ಅದಕ್ಕೆ ವಾದ ಕೊಟ್ಟರು, ನಾನು ಸತ್ತ ಆತ್ಮಗಳಿಗೆ ತೃಪ್ತಿಯಾಗಿ ಪರಂಗಿ ಹಣ್ಣು ತಿಂದು ತಂಪಾಗಿ ಇನ್ನೊಬ್ಬರ ಮೇಲೆ ಕ್ರೋಧಗಳನ್ನ ಇಟ್ಕೋಬೇಡಿ, ಕೋಪ ಇಟ್ಕೋಬೇಡಿ, ಸಮಾಧಾನವಾಗಿರಿ ಅಂತ ಆತ್ಮಗಳ ಜೊತೆ ನಾನು ಕನೆಕ್ಟಿವಲ್ಲಿ ನಾನು ಮಾತಾಡ್ತೀನಿ, ನಾನು ಅವ್ರಿಗೆ ಶಾಂತಿ ಮಾಡ್ತೀನಿ. ಈ ಪರಂಗಿ ಹಣ್ಣು ಇಟ್ಕೊಂಡು ಯಾವ ವಾಮಾಚಾರ ಮಾಡಲಿ?
ಹೌದು. ಅಲ್ಲೇನು ಬಲಿ ಕೊಟ್ಟಿಲ್ಲ, ಪ್ರಾಣಿ ಬಲಿ ಕೊಟ್ಟಿಲ್ಲಲ್ಲ
ಬಲಿ ಕೊಟ್ಟಿಲ್ಲ, ಸರ್. ಬಲಿ ಕೊಟ್ಟಿಲ್ಲ ಪ್ರಶ್ನೆಗಲ್ಲ ಸರ್. ನಾನೇ ನಿಮಗೆ ನಿಮ್ಮ ವಿಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ, ನಾನು ವಿಡಿಯೋದಲ್ಲೇ ಹೇಳಿದ್ದೀನಿ. ಯಾಕಂದರೆ ಆತ್ಮಗಳು ವಾಮಾಚಾರ ಅನ್ನೋದು ಬೇರೆ. ವಾಮಾಚಾರ ಅನ್ನೋದು ಯಾವನೋ ಕೂತ್ಕೊಂಡು ಎಲ್ಲ ಮೂಲೆಯಲ್ಲಿ ಕದ್ದು ಮುಚ್ಚಿ ಮಾಡ್ತಾನೆ.
ಹೌದು.
ಓಪನ್ ಆಗಿ ವಿಡಿಯೋ ಮಾಡ್ತಕ್ಕಂಥವ್ರು ವಾಮಾಚಾರ ಅಲ್ಲ ಅದು. ನಾನೀಗ ಶಕ್ತಿ ದೇವತೆಗಳನ್ನ ಸಂಪಾದನೆ ಮಾಡ್ಕೊಂಡಿರ್ತೀನಿ, ಅವ್ರಿಗೆ ನಾವು ಊಟ ಕೊಡಬೇಕಲ್ವ?
ಹೌದು.
ಈಗ ನಾನು ನಿಮ್ಮ ಮನೆಗೆ ನಾನು ಕರೆದಿದ್ದೀರಾ, ಅಟ್ಲೀಸ್ಟ್ ಒಂದು ಕಾಪಿ ಯಾರು ತನ್ನ ಮುಂದೆ ಇಕ್ಕಿದ್ರೆ, ಏ ಅರವಿಂದ್ ಮನೇಲಿ ಕಾಪಿ ಕುಡ್ದಪ್ಪ ಬೇಡ ಅಂತೀವಿ.
ಹೌದು.
ಏನು ಕುಡಿದೆ ನೀವು ತರಿಸ್ಕೊಂಡು ಕುಡಿತಿದ್ರೆ ನಾನು ಏನು ಮಾಡಬೇಕು?
ನಮಗೂ ಏನೋ ಬೇಕು ಅನಿಸುತ್ತಲ್ಲ,
ಬೇಕು ಅನಿಸ್ತದೆ. ಅದಕ್ಕೆ ಆ ಶಕ್ತಿಗಳನ್ನ ನಾನು ಆಹ್ವಾನ ಮಾಡಿರ್ತೀನಿ. ಅವ್ರು ತಿನ್ನೋ ವಸ್ತು ಒಂದು ಚಿಕನ್ನು, ಆ ಡ್ರಿಂಕ್ಸು, ಎಳ್ನೀರು, ಇನ್ನೊಂದು ಮೊಸರನ್ನ ಇಟ್ಟು ನಾನು ಅವ್ರಿಗೆ ಶಾಂತಿ ಮಾಡ್ತೀನಿ. ಅದನ್ನು ನೀವು ಸೇವಿಸ್ಕೊಳ್ಳಿ ಅಂತ ಹೇಳ್ತೀನಿ. ಅದನ್ನು ಯಾರೋ ಒಬ್ಬರು ವಾಮಾಚಾರ ಅಂತ ಅಂದ್ಬಿಟ್ಟು ಕ್ರಿಯೇಟ್ ಮಾಡಿದ್ರು. ನಾನು ವಾಮಾಚಾರ ಅಂತ ಕ್ರಿಯೇಟ್ ಮಾಡೋರ್ಗೆ ಹೇಳ್ತೀನಿ, ಅವ್ರ ಅಪ್ಪ ಸತ್ತೋದ್ರೆ ಡ್ರಿಂಕ್ಸ್ ಇಡ್ತಾರೆ, ಬೀಡಿ ಇಡ್ತಾರೆ, ಸಿಗರೇಟ್ ಇಡ್ತಾರೆ, ಅವ್ರು ತಿನ್ನೋ ವಸ್ತು ಎಲ್ಲ ಇಡ್ತಾರೆ ಮನೇಲಿ. ಪಕ್ಕದ ಮನೆಯವ್ರ ಮೇಲೆ ನೀವು ಯಾಕೆ ವಾಮಾಚಾರ ಮಾಡ್ತಾ ಇದ್ದೀರಾ ಅಂತ ನಾನು ಕೇಸ್ ಹಾಕ್ಬಾರ್ದು?
ಸೇಮ್ ಅದು ಇದೇ ಥರ ಬಂತಲ್ಲ,
ಎಲ್ಲ ಬಂತು. ಏನು ನಾನು ಮಾಡಿದ್ರೆ ವಾಮಾಚಾರ, ನೀನು ಮಾಡಿದ್ರೆ ತಿಥಿನ? ಕ್ಲೈಂಟ್ ಬಂದಾಗ, ಫೈಟ್ ಬಂದಾಗ ಏನು ಬೇಕಾದ್ರೂ ಮಾತಾಡ್ಬೋದು.
ಸತ್ಯ.
ಅದಕ್ಕೆ ವಿಶ್ಲೇಷಣೆ ಕೊಡೋ ತಾಕತ್ತಿರಬೇಕು ಯಾರಿಗೆ ಆದ್ರೂ.
ಹೌದು.
ನಾವು ವಿದ್ಯೆ ಕಲ್ತಿದ್ದೀವಿ, 20,000 ಜನಕ್ಕೆ ನಾನು ಒಳ್ಳೇದು ಮಾಡ್ಕೊಂಬಂದಿದ್ದೀನಿ. ನನ್ನ ಬಗ್ಗೆ ಎಷ್ಟು ಜನ ಮಾತಾಡಿದ್ದಾರೆ ವೀಡಿಯೋಗಳಲ್ಲಿ ನೋಡಿ,
ಮಾತಾಡವ್ರೆ.
ಸುಮ್ಮನೆ ಅಲ್ಲ. ಒಬ್ಬ RTO inspector ಹೆಂಡ್ತಿ ಅಯ್ಯಮ್ಮನಿಗೆ ತೀಟೆ ಬಿದ್ದಿದ್ಯಾ, ಒಳ್ಳೇದಾಗಿದ್ದು ಕೇಳಿದ್ಲು. ಯಾರಾದರೂ ನೆಗೆಟಿವ್ ಕಾಮೆಂಟ್ ಮಾಡಿ ಮಾತಾಡೋರು ಇದ್ರೆ ನನ್ನ ನಂಬರ್ ಕೊಡಿ ಅರವಿಂದ್ ಸರ್ ಅಂತ ನಿಮಗೆ ಕೇಳಿದ್ದಾರೆ ಅಯ್ಯಮ್ಮ.
ಹೌದು.
ನಾನು ಮಾತಾಡ್ತೀನಿ. ಯಾರೊಬ್ರು ನೆಗೆಟಿವ್ ಕಾಮೆಂಟ್ ಹಾಕಿದ್ರೆ, ಕೆಟ್ಟದನ್ನು ಮಾತಾಡಿದ್ರೆ, ನಮ್ಮಂಥವ್ರಿಗೆ ಇವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೊಂಡ್ರೆ ದಾರಿ ತಪ್ಪೋಯ್ತಿದೆ, ಲಕ್ಷಾಂತರ ರೂಪಾಯಿ ಕಳ್ಕೊತೀವಿ ಹೊರಗಡೆ ಹೋಗಿ.
ಅವ್ರು ಸಣ್ಣ ಪುಟ್ಟ ಅಮೌಂಟ್ ತೊಗೊಂಡು ನಮ್ಗೆ ಒಳ್ಳೇದು ಮಾಡಿಕೊಟ್ಟವ್ರೆ, ದಯವಿಟ್ಟು ಈ ಕೆಲಸ ಮಾಡಬೇಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ರು.
ಕಷ್ಟದಲ್ಲಿರೋರಿಗೆ ಇದು ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ ಸರ್.
ಹಂಗೆ.
ಸರ್, ನೀವು 25 ಜನ, 30 ಜನ, 40 ಜನ ಸ್ವಾಮೀಜಿಗಳನ್ನ ನಿಮ್ಮ ವೀಡಿಯೋದಲ್ಲಿ ಕುಂಡ್ರಿಸ್ಕೊಂಡಿದ್ದೀರ. ಅವ್ರವ್ರು ಕಲ್ತಿರೋ ವಿದ್ಯೆಗಳೆಲ್ಲ ಅವ್ರವರು ಪರಿಣಿತರಾಗಿರ್ತಾರೆ. ಅವ್ರು ಮಾಡೋ ಕೆಲಸ ನನಗೆ ABCD ಗೊತ್ತಿಲ್ಲ. ನಾನು ಅವ್ರ ಬಗ್ಗೆ ಟೀಸ್ ಮಾಡೋಕ್ಕೆ ನನಗೇನು ಅಧಿಕಾರ ಇದೆ?
ನಮ್ಗೆ ಗೊತ್ತಿರೋದು ಮಾತಾಡೋಣ, ಗೊತ್ತಿಲ್ಲದೆ ಇರೋದು ನಮ್ಗೆ ಬೇಡ.
ಅಲ್ವಾ? ನಾನು ಅದನ್ನೇ ಸರ್ ಹೇಳ್ತಾ ಇರೋದು. ಅವರ ಒಂದು ಏನು ಕಲ್ತಿದ್ದಾರೆ ಆ ವಿದ್ಯೆ ಮೇಲೆ ಅವರು ಹೋಗ್ತಿರ್ತಾರೆ.
ಹೌದು.
ನಾನು ಕಲ್ತಿರೋ ವಿದ್ಯೆ ಮೇಲೆ ನಾನು ಹೋಗ್ತಾ ಇರ್ತೀನಿ. ನಾನು ಪರಿಹಾರ ಕೊಡ್ತಿರ್ತೀನಿ, ಅವರು ಪರಿಹಾರ ಕೊಡ್ತಿರ್ತಾರೆ. ಅರ್ಥ ಆಯ್ತಾ?
ಸಮಾಜಕ್ಕೆ ಯಾವುದೋ ಒಂದು ರೀತಿ ಅದು ದಾರಿ.
ಏರುಪೇರು ಎಲ್ಲೆಲ್ಲೋ ಆಗ್ತವೆ, ಅದಕ್ಕೆ ನಮ್ಗೆ ಬೇಕಾಗಿಲ್ಲ.
ಹೌದು.
ಸರಿ, ನಾವು ಮಾಡೋದು ನಮ್ಮ ಮೂಗಿನ ನೇರಕ್ಕೆ ನಾವು ಕಷ್ಟಪಟ್ಟು ನಾವೇನು ಮಾಡ್ಕೊಡ್ತೀವಿ ಅದನ್ನು ನಾವು ಹೇಳ್ತಾ ಇರ್ತೀವಿ. ಇದರಲ್ಲಿ ಯಾರೂ ಕೆಟ್ಟದ್ದು ಮಾಡ್ಬೇಕಂತ ಕೂತ್ಕೊಳ್ಳೋಕ್ಕಾಗಲ್ಲ. ಪಬ್ಲಿಕ್ಕು ಇದು ಸೋಷಿಯಲ್ ಮೀಡಿಯಾ, ಇದರಲ್ಲಿ ಕೂತ್ಕೊಂಡು ಯಾರಿಗೂ ಸುಳ್ಳು ಹೇಳೋಕ್ಕಾಗಲ್ಲ.
ಸಾಕ್ಷಿಗಳು ಬೇಕಾಗ್ತವೆ.
ಯಾರು ಏನು ಆಗ ನನಗೆ ಏನು ಮಾಡಿದ್ರು ಆಗಿಲ್ಲ ಆಗಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಅವ್ರ ಮನಸ್ಥಿತಿಗಳು ಸರಿ ಇಲ್ಲ.
ಸೊ ಅದು ಹಂಗೆ ಅವರು ಬೆಳವಣಿಗೆ.
ಅವ್ರು ಹಂಗೆ ಅವ್ರ ಮನಸ್ಥಿತಿ ಏನು ಮಾಡಿದ್ರು, ನೀವು ಇನ್ನಿಷ್ಟೇ ರೆಡಿ ಮಾಡಿದ್ರು ಕೂಡ ಅವ್ರು ನನಗೇನು ಆಗಿಲ್ಲ, ಏನು ತೋರ್ಸೋಕ್ಕಾಗ್ತಿದ್ದೀರಿ, ಸಮಾಧಾನ ಮಾಡೋಕ್ಕಾಗಲ್ಲ.
<laughs> ಸೊ ಅವ್ರಿಗೆ ಸಮಾಧಾನ ಮಾಡೋಕ್ಕಾಗಲ್ಲ, ತೃಪ್ತಿ ಪಡ್ಸೋಕ್ಕಾಗಲ್ಲ.
ಈಗ ಪೂಜೆ ಪುನಸ್ಕಾರ ಹೋಮ 1-1.5 ಲಕ್ಷ ಕೊಟ್ಟು ಮಾಡಿಸ್ತೀವಿ, ಏನಪ್ಪ ಹೋಮ ಎಲ್ಲ ಮಾಡಿಸ್ತೋ ಏನೂ ಆಗಿಲ್ಲ. ಈಗ ಮಂಡ್ಯದಿಂದ ಒಂದು ಕೇಸ್ ಬಂದಿದೆ ನನಗೆ.
ಹಾಂ.
ಅವರು ಚಂಡಿಕಾ ಹೋಮ ಮಾಡಿಸಿದ್ದಾರೆ, ಸುದರ್ಶನ ಹೋಮ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಮನೇಲಿ ಒಬ್ರಿಗೊಬ್ರಿಗೆ ಜಗಳ, ನೆಮ್ಮದಿ ಇಲ್ಲ. ಈಗ ನಾನು ಶೂಟಿಂಗ್ ಸ್ಟಾಪ್ ಆದಮೇಲೆ ಅವ್ರ ಕೇಸ್ ತಗೋತಾ ಇದ್ದೀನಿ.
ಮತ್ತು ಇನ್ನೊಂದು ಕೇಸ್ ಸರ್, ಈಗ ಪೊಲೀಸು ಮತ್ತು ರೌಡಿಸಮ್, ನಾವು ಈಗ ಅಂಡರ್ ವರ್ಲ್ಡ್ ಅಂತ ಕರೀತಾರೆ ಕೆಲವರು, ಹಿಂದೆ ಸ್ವಲ್ಪ ದೊಡ್ಡ ದೊಡ್ಡ ಗ್ಯಾಂಗ್ ಲೀಡರ್ಗಳು ಇದ್ದಾಗ.
ಹಾಂ, ಹೌದು ಹೌದು ಹೌದು
ಸೊ ಇದೊಂದು ಪೊಲೀಸು ಮತ್ತು ರೌಡಿಗಳು, ಇದೊಂದು ರೆಗ್ಯುಲರಾಗಿ ಒಂದು ಅವ್ರನ್ನ ಹಿಡಿಯೋದು, ಇವರು ಕ್ರೈಮ್ ಮಾಡೋದು, ಮತ್ತು ಇಲ್ಲೇನೋ ಒಂದು ಅಂದರೆ ಒಂದು ಇದಕ್ಕೂ ಏನು ಅವ್ರಿಗೆ ಟಾರ್ಚರ್ ಕೊಡ್ತಾರೋ ಇಲ್ಲ ಶಿಕ್ಷೆ ಕೊಡ್ತಾರೋ, ಸೊ ಇದೊಂದು ಒದ್ದಾಟ ಇದ್ದೇ ಇರ್ತದೆ ಸರ್ಕಲ್ ಯಾವಾಗಲೂ. ಇವ್ರು ಅವ್ರ ಮೇಲೆ ಫೋಕಸ್ ಮಾಡ್ತಿರ್ತಾರೆ, ಅವ್ರು ಇವ್ರು ತಪ್ಪಿಸಿ ಕೆಲಸಗಳು ಕ್ರೈಮ್ಗಳು ಮಾಡ್ತಾ ಇರ್ತಾರೆ.
ಹೌದು
ಕೆಲವು ಕೊಲೆಗಳಾಗ್ಬೋದು, ದರೋಡೆಗಳು, ಚೈನ್ ಕಿತ್ಕೊಂಡು ಹೋಗೋಂಥದ್ದು.
ಹೌದು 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 ಹೌದು
ಸೊ ಇದ್ರ ಬಗ್ಗೆ ಏನಂದರು ಈ ಆತ್ಮಗಳು ಇವುಗಳಲ್ಲೂ ಏನಾದರೂ ಇದಾವ?
ಹೌದು ಸರ್, ನಾನು ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಅದನ್ನು, ಅದ್ರ ಬಗ್ಗೆ ಮಾತಾಡ್ತೀನಿ.
ಸೊ ಇದ್ರ ಬಗ್ಗೆ ಮಾತಾಡೋಣ. ಹಾಂ.
ಅದ್ರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಂದು ಮನುಷ್ಯನ ಆಗು ಹೋಗುಗಳು, ಕೆಟ್ಟದ್ದು ಒಳ್ಳೆಯದು, ನರಕ ಸ್ವರ್ಗ, ನರಕ ಅನ್ನೋದೊಂದು ಸ್ವರ್ಗ ಅನ್ನೋದೊಂದು ಎಲ್ಲಿದೆ,
ಹ್ಞೂ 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 ಸೊ ಮಾತಾಡೋಣ ನೆಕ್ಸ್ಟ್ ವಿಡಿಯೋ.
ಋಣಭಾರ ಅನ್ನೋದು ಒಂದಿದೆ, ಅರ್ಥ ಆಯ್ತಾ? ದೋಷಗಳು ಅನ್ನೋದು ಒಂದಿದೆ, ಸ್ವರ್ಗ ನರಕ, ಋಣ ಪರಿಹಾರದ ಋಣಭಾರ ಮನುಷ್ಯನ ಯಾವ ರೀತಿ ಕಾಡಿಸ್ತದೆ, ಯಾವ ರೀತಿ ಕಾಡ್ತದೆ. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಅದ್ರ ಬಗ್ಗೆ ಮಾತಾಡೋದು ಜನಕ್ಕೆ ಅರ್ಥ ಆಗಬೇಕು, ಗೊತ್ತಾಗಬೇಕು. ನಾವು ಒಂದು ಕೇಸ್ ಅಟೆಂಡ್ ಮಾಡ್ತೀವಿ, ಅದ್ರ ಬಗ್ಗೆ ವಿವರಣೆ ಕೊಡ್ತೀವಿ. ಆದರೆ ಟಿಪ್ಸ್ ಅಂತ ಅಂದಾಗ ಜನ ತಿಳ್ಕೊಳ್ಬೇಕಾಗಿದ್ದು ಭಾಳಷ್ಟಿದ್ದಾವೆ. ನಾನೇನು ಜ್ಞಾನಿ ಅಲ್ಲ, ನಾನೇನು ವೇದಾಂತಿ ಅಲ್ಲ. ನಾನು ಮಾಡಿರ್ತಕ್ಕಂಥ ಕೇಸ್ಗಳಲ್ಲೇ ಈ ಥರನೂ ಇದೆಯಾ, ಇವನು ಇಂಥ ವ್ಯಕ್ತಿನ, ಇವನು ಈ ಥರ ಆಗೋದನ್ನ ಅನ್ನೋದಿದೆ. ಆದರೆ ಋಣಭಾರ ಅನ್ನೋದಿದೆಯಲ್ಲ, ಅದು ಭಾಳ ಮಹತ್ವವಾದಂಥ ಕೆಲಸ ಕೊಡ್ತಿದೆ. ಮೋಸ ಅನ್ನೋದಿದೆಯಲ್ಲ, ಅದು ಭಾಳ ಮನುಷ್ಯನ ಒಂದು ಕೆಟ್ಟ ಸ್ಥಿತಿಗೆ ಕರ್ಕೊಂಡು ಹೋಗ್ತಿದೆ. ಅದಕ್ಕೆ ಸಂಬಂಧಪಟ್ಟಿದ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾತಾಡ್ತೀನಿ ಸರ್.
ಸೊ ವೀಕ್ಷಕರೇ, ಇದೊಂದು ರೀತಿ ಅನುಭವದ ಮಾತುಗಳು. ಸಾಕಷ್ಟು bhagavan ಸರ್ಗೆ ಎಷ್ಟೋ ಕೇಸುಗಳು, ಸಾವಿರಾರು ಕೇಸುಗಳು ಅಟೆಂಡ್ ಮಾಡಿದಾಗ ಒಂದೊಂದು ಕೇಸು ಅವ್ರಿಗೆ ಒಂದೊಂದು ಅನುಭವಗಳನ್ನ ಕೊಟ್ಟೈತೆ. ಆ ಅನುಭವಗಳಲ್ಲಿ ಕೆಲವೊಂದಷ್ಟು ಒಳ್ಳೆಯ ಮಾತುಗಳು, ಒಂದಷ್ಟು ಟಿಪ್ಸ್ಗಳು, ಕೆಲವೊಂದು ಎಚ್ಚರಿಕೆಗಳನ್ನ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಇದೀಗೆ ಮುಂದುವರಿಯುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ಅವರನ್ನು ಒಂದಷ್ಟು ಹೊಸ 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 ವಿಚಾರಗಳನ್ನ ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.